ಅಮ್ಮ ಕೇಳಾಕತ್ತಿದ್ರಿ, ಅಮ್ಮ ಹೆಂಗದಾರ ಮನ್ಯಾಗ ಇಷ್ಟು ಇವ್ರಿಗಿಬ್ರಿಗಂತೂ ಇಲ್ದವ್ರ ಗತಿ ಇಲ್ಲ. ಯಾಕಂದ್ರೆ ಮೊದಲ ಒಂಚೂರು ಜೀವನ ಮಾಡಾಕತ್ತಾರ ಹೋದ್ರಿ ಅವ್ರು. ಆಮೇಲೆ ಈಗ ಬರೋದು ದಸಕ್ಳು ಅರ್ಬಿ, ಆಮೇಲೆ ಎಲ್ಲ ಕಳ್ಕೊಂಡ್ರು ಒಂದು ದೇವರು ಮತ್ತು ಕುಗ್ಗಸಾಕ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ನಡೆಯುತ್ತೆ ಅಂತಂದು ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇವತ್ತಿನ ಮನ್ಯಾಗ ಅಡುಗೆ ಏನೂ ತೋರ್ಸೋದಿಲ್ಲ ರೀ ರೆಸಿಪಿ, ಯಾಕಂದ್ರೆ ಬೆಳಗ್ಗೆನ ನಾನು ಅಡುಗೆ ಮಾಡಿದ್ದೈತ್ರಿ. ಸೊ ಏನೇನು ಮಾಡೇನಿ ಅಡುಗೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಚಿಕನ್ ಸಾರು ರೀ. ಸೊ ಇದು ಹೆಸರು ಕಾಳಿನ ಪಲ್ಯ, ಆಮೇಲೆ ಇದು ಏನು ಗೊತ್ತಾಯ್ತಾ, ಕೊರದಿಟ್ಟಿನ ಪಲ್ಯ. ಸೊ ನಮ್ಮ ಉತ್ತರ ಕರ್ನಾಟಕದ ಕೊರದಿಟ್ಟಿನ ಪಲ್ಯ ಆದ್ರೆ ಇದು ನಮ್ಮಮ್ಮ ಹಾಕಿಸ್ಕೊಂಡು ಬಂದಿದ್ರು ರೀ ಗಿರಣ್ಯಾಗ ಹಿಟ್ಟು. ಸೊ ಅದನ್ನೇ ಟ್ರೈ ಮಾಡಿ ನೋಡಿದೆ ರೀ, ಹೆಂಗೆ ಆಗ್ತಾವೆ ನೋಡೋಣ ಅಂತಂದು. ಸೊ ಇಷ್ಟೆಲ್ಲ ಇದಿಷ್ಟು. ಆಮೇಲೆ ಇನ್ನು ಈ ಕಡೆ ಎಲ್ಲ ಖಾಲಿ ಮಾಡಿ ಇದು ಬಾಂಡೆನ ತಿಕ್ಕೊಂಡು ಬಂದೇನಿ ರೀ. ಅದ್ರ ಸಂಬಂಧ ಬ ಒಂದು ದೊಡ್ಡ ಬಟ್ಟಲ್ದಾಗ ಅನ್ನ ತೆಗ್ದೀನಿ ನೋಡಿರಿ. ಇದಿಷ್ಟಂತ್ರ ಐತ್ರಿ. ಮತ್ತು ಇಬ್ಬರ ತಿನ್ನೋದು ಜಾಸ್ತಿ ಮಾಡ್ಕೊಂಡು ತಿನ್ನೋದೇನಪ್ಪ ಅಂತಂದು ಇಲ್ಲಿ ನೋಡಿರಿ, ಈ ಕಡೆನೂ ಐತಿ ಇದು ರೇಷನ್ ಅಕ್ಕಿ ಅನ್ನ, ಅದು ಚಲೋ ಅಕ್ಕಿ ಅನ್ನ. ಸೊ ಇಷ್ಟಂತ್ರ ಅಡುಗೆ ಐತ್ರಿ. ಈಗ ಅಡುಗೆ ಅಂತ ಏನು ಮಾಡಕ್ಕೆ ಹೋಗಂಗಿಲ್ಲ ನಾನು. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನೋಡಿದ್ರಿ ಫ್ರೆಂಡ್ಸ ಏನೆಲ್ಲ ಅಡುಗೆ ಐತಂದು. ಬೆಳಗ್ಗೆ ಏನು ಏನು ಸ್ಪೆಷಲಪ್ಪ ಇಷ್ಟೆಲ್ಲ ಅಡುಗೆ ಮಾಡಾಳ ಅಂತಂದು ತಿಳ್ಕೊಬೇಡ್ರಿ, ಎಲ್ಲ ಏನು ಸ್ಪೆಷಲ್ ಇಲ್ಲ. ಸೊ ಅದನ್ನ ಹೆಸ್ರು ಕಾಳು ನೆನೆ ಹಾಕಿದ್ದೆ, ಅದನ್ನು ನೆನ್ಪು ಹಾರಿ ನಾನು ಏನು ಮಾಡಿದೆ, ಪಲ್ಯ ಮಾಡಿಬಿಟ್ಟೆ. ಅದ್ರ ಸಂಬಂಧ ಮತ್ತು ಅದ್ರಾಗ ಕೊರದಿಟ್ಟಿನ ಪಲ್ಯ ಆದರೂ ಒಂಚೂರು ಮಾಡಿದ್ರೆ ಚಲೋ ಆಕ್ಕೈತೆ ಬಿಡು ರೊಟ್ಟಿ ಅಂತಂದು ಅವರು ಬಿಸಿ ರೊಟ್ಟಿ ಮಾಡಿದ್ದೀರಿ. ಬಿಸಿ ರೊಟ್ಟಿ ಡಬ್ಬಿ ಅಲ್ಲೈತ್ರಿ, ಅಡುಗೆ ಇದಿಲ್ಲೈತಿ. ಮತ್ತು ಏನು ಸಮಾಚಾರ ಅಂದ್ರೆ ಅಮ್ಮ ಎಲ್ಲರೂ ನಿಜವಾಗ್ಲೂ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ಎಲ್ಲರೂ ಅಮ್ಮ ಕೇಳಾಕತ್ತಿದ್ರಿ, ಅಮ್ಮ ಕೇಳಾಕತ್ತಿದ್ರಿ ಅಮ್ಮ ಹೆಂಗದಾರ ಹೆಂಗದಾರ ಅಮ್ಮ, ಆಮೇಲೆ ಸುಮ ಸುಮ್ಮ ಹೆಂಗದಾಳ ಅಂತಂದು ಸುಮನ್ಗಂತೂ ಸಿಕ್ಕಾಪಟ್ಟೆ ಜನ ಕೇಳಾಕತ್ರಿ. ಭಾಳ ದಿನ ಆದಮೇಲೆ ವಿಡಿಯೋ ಮಾಡೀನಲ್ರಿ, ಅದ್ರ ಸಂಬಂಧ ಸುಮ್ಮಗ ಅಮ್ಮಗಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದಾರ. ನಮ್ಮ ಮನ್ಯಾಗನು ಇಷ್ಟು ಇವ್ರಿಗಿಬ್ರಿಗಂತೂ ಇಷ್ಟು ಜನ ಫ್ಯಾನ್ಸ್ ಇದಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಬಟ್ ಇವತ್ತೇ ಗೊತ್ತಾಗಿದ್ದು. ಭಾಳ ಕೇಳಾಕತ್ತಿದ್ರಿ. ಅಮ್ಮ ಅಂತೂ ಆರಾಮಿದಾರ್ರಿ ಈಗ, ಮೊದ್ಲಿನ ಹಂಗೆ ಇದು ಇಲ್ಲ, ಜಾಸ್ತಿ ಅಷ್ಟೇನು ಆರಾಮಿಲ್ದವ್ರ ಗತಿ ಇಲ್ಲ. ಯಾಕಂದ್ರೆ ಮೊದಲು ಅವೆಲ್ಲ ಮನೆ ಎಲ್ಲ ಕೊಟ್ವಿ, ಅದನ್ನ ಅದ ಚಿಂತ್ಯಾಗ ಅವರು ಏ ಬರೇ ಮನ್ಸಿಗೆ ಮಾಡಿಕೊಂಡು ಭಾಳ ಆರಾಮ ಇರ್ಲಾರ್ದಂಗೆ ಆಗ್ತೈತ್ರಿ ಅವ್ರಿಗೆ ದಿನದ ದಿನ.
ಅದೆಲ್ಲ ಸುಧಾರಿಸೋ ಮಟ್ಟ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಆರಾಮದಾರ್ರಿ. ಏನು ಇದ್ರೂ ಕಾಲಿನ ನೋವು ಅಷ್ಟೇ ಅವ್ರಿಗೆ ಎಲ್ಲ ತ್ರಾಸಿರೋದು, ಅದನ್ನ ಬಿಟ್ಟು ಮತ್ತೇನಿಲ್ಲ. ಸಾಕು, ಒಂದಿಷ್ಟು ಅಂಗಡ್ಯಾಗರ ಒಂಚೂರು ಜೀವನ ಮಾಡಾಕತ್ತಾರ, ಅದು ಒಂಚೂರು ಖುಷಿಯಿಂದನ ಜೀವನ ನಡ್ಸಾಕತ್ತಾರ್ರಿ ನಮ್ಮ ಅಪ್ಪ ನಮ್ಮಮ್ಮ. ಇರ್ಲಿ ರೀ ಫ್ರೆಂಡ್ಸ್. ಆಮೇಲೆ ಸುಮ್ಮು ಸುಮ್ಮು ಅಂತೂ ಅಲ್ಲೇ ಅದಾಳ್ರಿ ಊರಾಗ, ನಮ್ಮ ಅಕ್ಕನ ಕಡೆ ನಮ್ಮ ಅಕ್ಕನ ಕಡೆನ ಬಿಟ್ಟೇನಿ. ಇಲ್ಲಂತೂ ಏನೋ ಸೂಟ್ಯಾಗ ಬಂದಿದ್ಲು, ಸೂಟ್ಯಾಗಿದ್ದು ಎರಡು ತಿಂಗಳು ಹೋದ್ರಿ ಅವ್ರು. ಆಮೇಲೆ ಈಗ ಬರೋದು ದಸರಾ ಸೂಟಿಗೆನ ಬರೋದು. ಎರಡು ತಿಂಗಳು ಇದ್ರೂ ಒಂದು ವೀಡಿಯೋ ಮಾಡಿಲ್ರಿ ನಾನು, ಏನು ಮಾಡ್ತೀರಿ ಕಟ್ಟಿಗೆ. ಮತ್ತು ವ್ಯಾಪಾರ ಎಲ್ಲ ಅಂಗಡಿ ಅಂಗಡಿ ಏನು ಅಂಗಡ್ಯಾಗ ಏನು ಮಾ ಇದು ಮಾಡ್ಯಾರ ಏನಿಲ್ಲ, ಏನಾದರೂ ಇಟ್ಟಾರ ಏನಿಲ್ಲ ಅಂತಂದು ಹೆಂಗೆ ನಡ್ಯಾಕತ್ತೈತಿ ಅಂಗಡಿದು ಅಂತಂದು ಕೇಳಾಕತ್ತಿದ್ರು ರೀ ಸ್ವಲ್ಪ ಸ್ವಲ್ಪ ಜನ. ಅಂಗಡಿದು ಚಲೋ ನಡ್ಯಾಕತ್ತೈತಿ ರೀ ನಮ್ಮ ಅಮ್ಮಂದು ಒಂಚೂರು ಚಲೋ ಅಂದ್ರೂ ಮೀಡಿಯಮ್ ಒಂಚೂರು ಇದು ನಡ್ಯಾಕತ್ತೈತಿ. ಆಮೇಲೆ ಅದ್ರಾಗ ಮತ್ತು ಸೀರೆ ಇವೆಲ್ಲ, ಆಮೇಲೆ ನೈಟಿ, ಸಣ್ಣ ಮಕ್ಕಳು ಅರ್ಬಿ, ಆಮೇಲೆ ಟೇಶ್ನರಿ ಸಾಮಾನು, ಬಳೆ ಬಳೆ ವ್ಯಾಪಾರನೂ ಮಾಡ್ತಾರೆ ರೀ. ಅದ್ರಾಗ ಮತ್ತು ಕುರ್ಕುರೆ ಅವೆಲ್ಲ ಏನು ಕಿರಾಣಿ ಅಂಗ್ ಕಿರಾಣಿ ಅಂಗಡಿಗಿಂತನೂ ಸಣ್ಣದಾಗಿ ಏನು ಡಬ್ಬಿ ಅಂಗಡಿ ಇರ್ತೈತಲ್ಲ ರೀ, ಆ ಡಬ್ಬಿ ಅಂಗಡ್ಯಾಗ ಏನೇನು ಇರ್ತೈತಿ ಸೊ ಎಲ್ಲ ಐಟಮ್ಸ್ ಇಟ್ಟಾರ. ಅದರ ಅದ್ರ ಜೊತೆನ ಬಳೆ ಜೊತೆನ ಅರ್ಬಿ ಸೀರೆ ಇವೆಲ್ಲ ಇಟ್ಟಾರೆ ರೀ. ಸೀರೆ ವ್ಯಾಪಾರನೂ ಮಾಡ್ತಾರೆ ಅವರು ಎಲ್ಲ. ಮತ್ತು ಹೆಂಗೋ ನಡ್ಯಾಕತ್ತೈತ್ರಿ. ಆ ದೇವ್ರು ತೋರ್ಸಾಕ ದಾರಿ ಒಂದರ ದಾರಿ ತೋರ್ಸ್ಯಾನ. ಎಲ್ಲ ಕಳ್ಕೊಂಡ್ರು ಒಂದರ ಒಂದಾನೊಂದು ದಿನ ಒಂದರ ದಾರಿ ತೋರ್ಸ್ತಾನ ಅನ್ನೋದು ಖರೇನ ಐತ್ರಿ. ಯಾಕಂದ್ರೆ ನಾವು ಎಷ್ಟು ನಾವು ಇದು ಮಾಡ್ಕೊತ ಹೋಕ್ಕೀವಿ, ಬೇಜಾರು ಮಾಡ್ಕೊತ ಕುಕ್ಕೆಂತ ಹೋಕ್ಕೀವಿ, ಅಷ್ಟು ನಮ್ಗೆ ದೇವರು ಮತ್ತು ಕುಗ್ಗಸಾಕನ ಹಚ್ತಾನೆ ರೀ. ಏನೋ ನಮ್ಗೆ ಮನ್ಸ್ನಾಗ ನೋವು ಇದ್ರೂ ಎಲ್ಲ ನಾವು ಧೈರ್ಯ ಮಾಡಿ ಮುಂದೆ ನುಗ್ಗಿದ್ರನ ನಮ್ಗೆ ಆ ದೇವರು ಇನ್ನೂ ಮುಂದೆ ಒಳ್ಳೇದು ಮಾಡ್ತಾನೆ ರೀ ಫ್ರೆಂಡ್ಸ. ಅದೇ ಇವತ್ತು ಇವತ್ತಿನ ದಿನಕ್ಕೆ ನಮ್ಗೆ ಭಾಳ ಒಂಚೂರ ಖುಷಿಯಿಂದನ ಅದೇವ್ರಿ. ಏನು ಹೋದ ವರ್ಷ ಭಾಳ ಒಂಚೂರು ದುಃಖದಿಂದ ಇದ್ವಿ, ಏನೋ ಮನೆ ಕಳ್ಕೊಂಡ್ವಿ ಅದು ಇದು ಅಂತಂದು ಅದು ಇದ್ರಾಗ ಆಗ್ಬಿಟ್ವಿ ನಾವು. ಇರಲಿ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದು ಹೇಳ್ತೀವಿ. ಅದು ನಮ್ಮ ಹಣೆ ಬರದಿಗೆ ಇಲ್ಲ. ಈ ಹಣೆ ಬರದಾಗ ಅದು ನಮ್ಗೆ ಇದ್ರೆ ಯಾವುದು ಆಗಲಿ ರೀ, ಒಂದು ಮನೆ ಆಗಲಿ ಮಠ ಆಗಲಿ ಏನಾಗಲಿ ಅದು ನಮ್ಮ ಪಾಲಿಗೆನೇ ಇರುತ್ತೆ. ಬಟ್ ಅದು ನಮ್ಮ ಹಣೆ ಬರದಾಗ ಇಲ್ಲ ಅಂದ್ರೆ ನಮ್ಮ ಇದಕ್ಕೆ ನಾವು ಯಾವತ್ತೋ ಬಿಟ್ಟು ಬಂದುಬಿಟ್ಟಿವಿ ರೀ ಅದ್ರ ಸಂಬಂಧ. ಸೊ ಇರಲಿ ಫ್ರೆಂಡ್ಸ, ಇವತ್ತಿನ ದಿನಕ್ಕೆ ನಾವು ಖುಷಿಯಿಂದ ಅದೇವಲ್ರಿ ಸಾಕು ನಮ್ಗೆ. ಆ ದೇವ್ರು ಇಷ್ಟಾದ್ರೂ ನಮ್ಗೆ ಖುಷಿಯಿಂದ ಇಟ್ಟಿದಾನಲ್ಲಪ್ಪ ಸಾಕು ನಮಗೆ. ಇಷ್ಟು ಇದಕ್ಕಿಂತ ಜಾಸ್ತಿ ಬೇಡ, ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚಾಕತ್ತೀವಿ ಅಷ್ಟು ನಮ್ಗೆ ಸಾಕು ಅಂತಂದು ನಾವು ಕೇಳ್ಕೊತಾ ಇದ್ದೀವಿ ರೀ. ಮತ್ತು ನೋಡೋಣ್ರಿ ಫ್ರೆಂಡ್ಸ್, ಏನು ಕಸ ಹೊಡಿಬೇಕು, ಏನು ಚಹಾ ಮಾಡ್ಬೇಕು. ಟೈಮ್ ಆಗೈತಿ. ಬೆಳಗ್ಗೆನ ಕೆಲ್ಸಕ್ಕೆ ಹೋಗಿ ಬಂದೆ. ಭಾಳ ಕೆಲಸ ಆಗ್ಬಿಡ್ತೈತ್ರಿ. ಏನು ಕೆಲಸ, ಆ ಕೆಲಸದ್ದು ಸ್ವಲ್ಪ ತೋರಿಸ್ಬೇಕಂದ್ರೆ ನಂಗೆ ಆಗಂಗೇ ಇಲ್ಲ. ಯಾಕಂದ್ರೆ ಅದು ಫೋನ್ ಹಿಡ್ಕೊತ ಅಲ್ಲೇ ಹಿಡ್ಕೊಳಕ್ಕೂ ಸರಿಯಾಗಿ ಇದಾಗಂಗಿಲ್ಲ. ಆಮೇಲೆ ಏನಾದರೂ ಸಡನ್ ಅಂದ್ಬಿಟ್ರೆ ಭಯ ಅಲ್ರಿ, ಯಾರಾದರೂ ಅದನ್ನ ಯಾಕೆ ಮಾಡಾಕತ್ತಿ, ಇದನ್ನು ಮಾಡ ಯಾಕೆ ಮಾಡಾಕತ್ತಿ ಅಂತ. ಅದ್ರ ಸಂಬಂಧ ನಾನು ವೀಡಿಯೋ ಮಾಡಾಕತ್ತಿಲ್ಲ ಕೆಲ್ಸದ ಮನೆದು.
आपले
ಇಲ್ಲಿಕ್ರ ಮಾಡ್ತಿದ್ದೆ. ಆ ಕರೆ ಆಗತ್ತೆ ನೈ ಬ್ಲೇಮೆ.
मत बोलाय क्या?
ಅದ್ರ ಸಂಬಂಧ ಮಾಡಂಗಿಲ್ಲರಪ್ಪ. ನಮ್ಮ ಮನೆಯವ್ರು ಕರೆ ಆಗತ್ತಿದ್ರೆ ವಿಡಿಯೋ ಮಾಡುವಾಗ. ಇದು ಲೈಟ್ ಒಂದು ಹೋಗೈತಿ, ಒಂದು ಲೈಟ್ ಎಲ್ಲೈತಿ ಅಲ್ಲೇ ಒಂದು ವಿಡಿಯೋ ಮಾಡ್ಬೇಕು ನಾನು. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗಿಲ್ಲ ಯಾರು ನನ್ನ ಚಾನಲ್ ನೋಡತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಗಳ ಸಪೋರ್ಟ್ ಇಂದನೇ ನಾನು ಮುಂದೆ ಬರ್ಬೇಕ್ರಿ. ಯಾಕಂದ್ರೆ ಇನ್ನು ಮುಂದೆ ನಾನು ವಿಡಿಯೋನ ಶುರು ಮಾಡಾಕತ್ತೀನಿ, ಎಲ್ಲರೂ ಕೂಡ ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದನ ಸೊ ನಾನು ಮುಂದೆ ಬರ್ತೀನಿ ರೀ. ಒಂದಾನೊಂದು ದಿನ ನಾನು ಎಷ್ಟು ಕೂಗಿದ್ದೀನಿ, ಎಷ್ಟು ನಾನು ಅನಿಸ್ಕೊಂಡೀನಿ ಅವ್ರ ಮುಂದೆ ನಾನು ಇನ್ನೂ ನಾನು ಚಲೋದಾಗಿ ತೋರಿಸ್ಬೇಕಂದ್ರೆ ಬಟ್ ನಾನು ನಿಮ್ಮ ಸಪೋರ್ಟಿಂದ ಮುಂದೆ ಬರ್ಬೇಕು ರೀ ಫ್ರೆಂಡ್ಸ. ಮತ್ತು ನಾನು ಇವತ್ತಿನ ನಾನು ಈ ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ನಾನು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.